ಎಲ್ಲರಿಗೂ ನಮಸ್ತೆ. ಇವತ್ತಿನ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ಹಣಕಾಸಿನ ತೊಂದರೆ ಇದ್ದರೆ ಈ ಸಿಂಪಲ್ ಉಪಾಯದಿಂದ ಆರ್ಥಿಕ ಸಂಕಷ್ಟ ಪರಿಹಾರ. ಸುಂದರ ಹೂವುಗಳಲ್ಲಿ ಕಮಲದ ಹೂವು ಕೂಡ ಒಂದು. ನೀರಿನಲ್ಲಿ ಬೆಳೆಯುವ ಈ ಹೂವು ನೈಸರ್ಗಿಕ ಪ್ರಾಮುಖ್ಯತೆ ಜೊತೆಗೆ ಜ್ಯೋತಿಷ್ಯ ಮತ್ತು ಧಾರ್ಮಿಕ ಮಹತ್ವ ಹೊಂದಿದೆ. ಕಮಲದ ಹೂವು ತಾಯಿ ಲಕ್ಷ್ಮಿಯ ಆಸನವಾದರೆ ವಿಷ್ಣು ಕೈಯಲ್ಲಿ ಹಿಡಿದಿರುವ ಹೂವಾಗಿದೆ. ಕಮಲದ ಹೂವಿಗೆ ಹಣವನ್ನು ಆಕರ್ಷಿಸುವ ಸಾಮರ್ಥ್ಯವಿದೆ. ಕಮಲದ ಹೂವಿನಿಂದ ಕೆಲ ಉಪಾಯಗಳನ್ನು ಮಾಡಿದರೆ ಆರ್ಥಿಕ ಲಾಭವಾಗುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅಲ್ಲದೆ ಜೀವನದ ಅಸಂಖ್ಯಾತ ತೊಂದರೆಗಳನ್ನು ನಿವಾರಿಸುತ್ತದೆ. ಆರ್ಥಿಕವಾಗಿ ಅಭಿವೃದ್ಧಿ. ತಾಯಿ ಲಕ್ಷ್ಮಿಗೆ ಕಮಲದ ಹೂವು ತುಂಬ ಇಷ್ಟ. ಪ್ರತಿ ಶುಕ್ರವಾರ ಕಮಲದ ಹೂವನ್ನು ಖರೀದಿಸಿ ಮತ್ತು ಅದನ್ನು ತಾಯಿ ಲಕ್ಷ್ಮೀ ಪಾದಗಳಿಗೆ ಅರ್ಪಿಸಬೇಕು. ಸತತ 5 ಶುಕ್ರವಾರಗಳ ಕಾಲ ನೀವು ಹೀಗೆ ಮಾಡಿದರೆ ಶುಭ ಫಲ ಸಿಗುತ್ತದೆ. ಹಣಕ್ಕೆ ಸಂಬಂಧಿಸಿದ ಪ್ರತಿಯೊಂದು ಸಮಸ್ಯೆಗೆ ಇದರಿಂದ ಪರಿಹಾರ ಸಿಗುತ್ತದೆ. ಸಂತಾನ ಪಡೆಯುತ್ತೀರಾ? ಹಾಗಿದ್ರೆ ಏಕಾದಶಿ ದಿನ ನೀವು ಶ್ರೀಕೃಷ್ಣನಿಗೆ ಕಮಲದ ಹೂವನ್ನು ಅರ್ಪಿಸಬೇಕು. ಒಂದು ವರ್ಷದಲ್ಲಿ 24 ಏಕಾದಶಿ ಬರುತ್ತದೆ. ವರ್ಷದ ಪ್ರತಿ ಏಕಾದಶಿಯಂದು ಕೃಷ್ಣನಿಗೆ 2 ಕಮಲದ ಹೂವುಗಳನ್ನು ಅರ್ಪಿಸಬೇಕು. ಹೀಗೆ ಮಾಡಿದರೆ ಬೇಗ ಸಂತಾನ ಪ್ರಾಪ್ತಿಯಾಗುತ್ತದೆ. ಕೌಟುಂಬಿಕ ಕಲಹ. ಬುಧವಾರ ಕಮಲದ ಹೂವಿಗೆ ಶ್ರೀಗಂಧವನ್ನು ಹಚ್ಚಿ ಅದನ್ನು ತಾಯಿ ಲಕ್ಷ್ಮಿ ಮತ್ತು ಶ್ರೀ ಗಣೇಶನ ಪಾದಗಳಿಗೆ ಅರ್ಪಿಸಬೇಕು. 11 ಬುಧವಾರಗಳ ಕಾಲ ಹೀಗೆ ಮಾಡಿದರೆ ಕೌಟುಂಬಿಕ ಕಲಹ ದೂರವಾಗಿ ಮನೆಯ ಸದಸ್ಯರಲ್ಲಿ ಪರಸ್ಪರ ಪ್ರೀತಿ ಹೆಚ್ಚುತ್ತದೆ. ಇದಲ್ಲದೆ ನೀವು ಪ್ರತಿದಿನ ತಾಯಿ ಲಕ್ಷ್ಮೀ ಪೂಜೆ ಮಾಡುವ ಸ್ಥಳದಲ್ಲಿ ಒಂದು ಕಮಲದ ಹೂವನ್ನು ಇಡಬೇಕು. ಹೀಗೆ ಮಾಡಿದರೆ ಸಂಪತ್ತಿನ ವೃದ್ಧಿ ಜೊತೆಗೆ ಕುಟುಂಬಸ್ಥರ ಸಂಬಂಧ ಗಟ್ಟಿಯಾಗುತ್ತದೆ. ಇಷ್ಟಾರ್ಥ ಸಿದ್ಧಿ. ಕಮಲದ ಹೂವನ್ನು ಶುಭ ಸಂಕೇತವೆಂದು ಪರಿಗಣಿಸಲಾಗಿದೆ. ಒಂದು ವಾರಗಳ ಕಾಲ ಶಿವಲಿಂಗಕ್ಕೆ ಕಮಲದ ಹೂವನ್ನು ಅರ್ಪಿಸಿದ್ದರೆ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ನಕಾರಾತ್ಮಕ ಶಕ್ತಿಗೆ ತಡೆಯಾಗಿದ್ದರೆ ಕಮಲದ ಹೂವಿನಲ್ಲಿ ನಕಾರಾತ್ಮಕ ಶಕ್ತಿಯನ್ನು ತಡೆಯುವ ಗುಣವಿದೆ. ತಾಯಿ ಲಕ್ಷ್ಮಿಗೆ ಕಮಲದ ಹೂವು ಅರ್ಪಿಸುವುದರಿಂದ ಮನೆಯನ್ನು ಯಾವುದೇ ದುಷ್ಟಶಕ್ತಿ ಪ್ರವೇಶ ಮಾಡುವುದಿಲ್ಲ.
ಇನ್ನು ಶುಕ್ರವಾರ ತೆಂಗಿನಕಾಯಿ ಜೊತೆಗೆ ಬಿಳಿ ಕಮಲವನ್ನು ಪೂಜಿಸಬೇಕು. ತಾಯಿ ಲಕ್ಷ್ಮೀ ಫೋಟೋದ ಕೆಳಗಡೆ ತೆಂಗಿನಕಾಯಿ ಮೇಲೆ ಬಿಳಿ ಕಮಲದವನ್ನು ಇಟ್ಟು ಪೂಜೆ ಮಾಡಬೇಕು. ಸತತ 11 ಶುಕ್ರವಾರಗಳ ಕಾಲ ಪೂಜೆ ಮಾಡಬೇಕು. 11ನೇ ಶುಕ್ರವಾರ ಕಮಲದ ಹೂವನ್ನು ಕೊಳ ಅಥವಾ ನದಿಯಲ್ಲಿ ಹಾಕಬೇಕು. ತೆಂಗಿನಕಾಯಿಯನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಕಪಾಟಿನಲ್ಲಿ ಇಡಬೇಕು. ಹೀಗೆ ಮಾಡಿದರೆ ಸಂಪತ್ತು ದುಪ್ಪಟ್ಟಾಗುತ್ತದೆ. ಈ ಕಮಲದ ಹೂವಿನ ಅದ್ಭುತವಾದ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.